ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ವತಿಯಿಂದ ವಿಧಾನಸೌಧದ ಮುಂಭಾಗದಲ್ಲಿ ಆಯೋಜನೆ ಮಾಡಲಾಗಿದ್ದ ಕಾರ್ಯಕ್ರಮದಲ್ಲಿ ನೂರು ಅಶ್ವಮೇಧ ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್ಗಳಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಚಾಲನೆ ನೀಡಿದರು. ಬಣ್ಣ ಬಣ್ಣದ ಬಗೆ ಬಗೆಯ ಹೂವುಗಳಿಂದ ಸಿಂಗಾರಗೊಂಡಿರುವ Ashwamedha point to point express ಬಸ್ಗಳಿಗೆ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ವಿಧಾನಸೌಧದ ಮುಂಭಾಗ ಚಾಲನೆ ನೀಡಿದರು.
ಸಾರಿಗೆ
ಈ ವೇಳೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಕೂಡ ಹಾಜರಿದ್ದರು. ಈ ಬಸ್ಗಳಲ್ಲಿ ಮಹಿಳೆಯರ ಸುರಕ್ಷತೆಗಾಗಿ ಹನ್ನೆರಡು ಪ್ಯಾನಿಕ್ ಬಟನ್, ಜಿಪಿಎಸ್, ಎರಡು rear camera, mobile phone charge ಹಾಕಿಕೊಳ್ಳೋದಕ್ಕೆ ಆರು ಚಾರ್ಜಿಂಗ್ ಪಾಯಿಂಟ್ ವ್ಯವಸ್ಥೆ ಮಾಡಲಾಗಿದೆ. ಒಟ್ಟು ಐವತ್ತೆರಡು ಸೀಟಿನ ಬಸ್ಸಿನ ಒಳಗೆ ಮತ್ತು ಹೊರಭಾಗದಲ್ಲಿ ಎಲ್ಇಡಿ ಮಾರ್ಗಫಲಕ, ಪ್ರಯಾಣಿಕರಿಗೆ ಲಗೇಜ್ ಇಡಲು ದೊಡ್ಡದಾದ ಸ್ಥಳದ ವ್ಯವಸ್ಥೆ ಮಾಡಲಾಗಿದೆ.
ಹೊಸ ರೀತಿಯ ತಾಂತ್ರಿಕ ಅಂಶಗಳನ್ನ ಅಳವಡಿಸಿಕೊಂಡು ಪ್ರಯಾಣಿಕ ಸ್ನೇಹಿಯಾಗಿ, ವಿಶೇಷವಾಗಿ ಮಹಿಳಾ ಸ್ನೇಹಿಯಾಗಿ ರೂಪುಗೊಂಡಿದೆ ಅಶ್ವಮೇಧ ಕ್ಲಾಸಿಕ್. ಅಶ್ವಮೇಧ ಕ್ಲಾಸಿಕ್ ಸಾಂಕೇತಿಕವಾಗಿ ಇಂದಿಲ್ಲಿ ನೂರು ಕರ್ನಾಟಕ ಸಾರಿಗೆ ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್ ಬಸ್ಸುಗಳ ಲೋಕಾರ್ಪಣೆಯಾಗಿದೆ. ಮುಂದಿನ ಮೂರು ತಿಂಗಳಲ್ಲಿ ಮೇ ತಿಂಗಳ ಮೇ ಮೇ ತಿಂಗಳ ಹೊತ್ತಿಗೆ ಸಾವಿರ ಬಸ್ಸುಗಳು, ಕರ್ನಾಟಕ ಸಾರಿಗೆ ಸೇರಿದಂತೆ ಸಾವಿರ ಬಸ್ಸುಗಳು ಪ್ರಯಾಣಿಕರ ಸ್ನೇಹಿಯಾಗಿ.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ವತಿಯಿಂದ ಇದೀಗ ವಿಧಾನಸೌಧದ ಮುಂಭಾಗದಲ್ಲಿ ವಿಶೇಷವಾದಂತಹ ಒಂದು ಬಸ್ಸಿಗೆ ಚಾಲನೆಯನ್ನ ನೀಡಲಾಗಿದೆ. ಅದು Ashwamedha point to point express ಅಂತ. ನೂರು Ashwamedha point to point express ಬಸ್ಗಳಿಗೆ ಇದೀಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಚಾಲನೆಯನ್ನ ನೀಡಿದ್ದಾರೆ. ಈ ಬಸ್ಸಿನ ವಿಶೇಷತೆ ಏನು ಅಂದ್ರೆ ಹನ್ನೆರಡು ಪ್ಯಾನಿಕ್ ಬಟನ್ ಅನ್ನ ಮಹಿಳೆಯರ ಸುರಕ್ಷತೆಗಾಗಿ ಈ ಬಸ್ನಲ್ಲಿ ಅಳವಡಿಸಲಾಗಿದೆ. ಇನ್ನು ಜಿಪಿಎಸ್ ಇದೆ, ಎರಡು ರೇರ್ ಕ್ಯಾಮೆರಾ ಇದೆ, ಮೊಬೈಲ್ ಫೋನ್ ಚಾರ್ಜ್ ಮಾಡ್ಕೊಳ್ಳೋದಕ್ಕೆ ಆರು ಚಾರ್ಜಿಂಗ್ ಪಾಯಿಂಟ್ ವ್ಯವಸ್ಥೆ ಮಾಡಲಾಗಿದೆ. ಒಟ್ಟು ಐವತ್ತೆರಡು ಸೀಟ್ಗಳು ಇದೆ. ಮತ್ತೆ ಒಳಗೆ ಹಾಗೂ ಹೊರಗೆ ಎರಡು ಭಾಗದಲ್ಲಿಯೂ ಕೂಡ ಎಲ್ಇಡಿ ಮಾರ್ಗಫಲಕ ಹಾಗೂ ಪ್ರಯಾಣಿಕರ ಲಗೇಜ್ ಇಡೋದಕ್ಕೆ ದೊಡ್ಡದಾದಂತಹ ಸ್ಥಳದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇಷ್ಟೊಂದು ವಿಶೇಷತೆಗಳಿರುವಂತಹ ಅಶ್ವಮೇಧ ಬಸ್ ಬಸ್ಗೆ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರು ಚಾಲನೆಯನ್ನ ನೀಡಿದ್ದಾರೆ. ಇನ್ಮುಂದೆ ರಾಜ್ಯದಾದ್ಯಂತ ನೂರು ಬಸ್ಗಳು ಸಂಚರಿಸಲಿವೆ.
ರಾಜ್ಯ ರಸ್ತೆ ಸಾರಿಗೆ ನಿಗಮದ ವತಿಯಿಂದ ಅಶ್ವಮೇಧ ಕ್ಲಾಸಿಕ್ ಇದೀಗ ಮಾನ್ಯ ಮುಖ್ಯಮಂತ್ರಿಗಳಿಂದ ಲೋಕಾರ್ಪಣೆ ಆಗ್ತಾ ಇದೆ. ಹಸಿರು ನಿಶಾನೆಯನ್ನು ತೋರುವುದರ ಮುಖೇನ ಅಶ್ವಮೇಧ ಕ್ಲಾಸಿಕ್ ಬಸ್ಸುಗಳ ಲೋಕಾರ್ಪಣೆ.
Sir C M sir sir C M sir
ಹೊಸ ರೀತಿಯ ತಾಂತ್ರಿಕ ಅಂಶಗಳನ್ನ ಅಳವಡಿಸಿಕೊಂಡು ಪ್ರಯಾಣಿಕ ಸ್ನೇಹಿಯಾಗಿ, ವಿಶೇಷವಾಗಿ ಮಹಿಳಾ ಸ್ನೇಹಿಯಾಗಿ ರೂಪುಗೊಂಡಿದೆ ಅಶ್ವಮೇಧ ಕ್ಲಾಸಿಕ್. ಅಶ್ವಮೇಧ ಕ್ಲಾಸಿಕ್ ಸಾಂಕೇತಿಕವಾಗಿ ಇಂದಿಲ್ಲಿ ನೂರು ಕರ್ನಾಟಕ ಸಾರಿಗೆ ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್ ಬಸ್ಸುಗಳ ಲೋಕಾರ್ಪಣೆಯಾಗಿದೆ. ಮುಂದಿನ ಮೂರು ತಿಂಗಳಲ್ಲಿ ಮೇ ತಿಂಗಳ ಮೇ ಮೇ ತಿಂಗಳ ಹೊತ್ತಿಗೆ ಸಾವಿರ ಬಸ್ಸುಗಳು, ಕರ್ನಾಟಕ ಸಾರಿಗೆ ಸೇರಿದಂತೆ ಸಾವಿರ ಬಸ್ಸುಗಳು ಪ್ರಯಾಣಿಕರ ಸ್ನೇಹಿಯಾಗಿ.
ಸ್ವಲ್ಪ ಮುಂದೆ ಬರ್ರಿ
ಸರ್ ಇಲ್ಲ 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 ಸರ್ ಸರ್
ನಮ್ಮ ಮೇಲೆ.
ರಾಮಲಿಂಗಾರೆಡ್ಡಿ ಸರ್.